ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಜೈ ಭೀಮ್. ನಾ ನಿಮ್ಮ pandit madagunaki. Malkundi Mahadevaswamyಯವರು ಬರೆದಿರುವ Ambedkar kanniritta kshanagalu ಎಂಬ ಪುಸ್ತಕದಲ್ಲಿನ ಇನ್ನೊಂದು ಅಪರೂಪದ ಘಟನೆಯನ್ನು ಓದ್ತಾ ಇದ್ದೇನೆ. ಶಾಲೆಯಲ್ಲಿ ಪಾಠ ಮಾಡುವಾಗ ನನ್ನ ಗುರುಗಳೊಬ್ಬರು ಬಡತನ ಎಂದರೇನು ಎಂದು ವಿವರಿಸಿ ಅದರ ಅಂಗಾಂಗಗಳನ್ನು ಬಿಡಿಸಿಟ್ಟರು. ಅವರು ಹೇಳಿದ ಪ್ರಕಾರ ಒಳ್ಳೆಯ ಬಟ್ಟೆ, ಸುಂದರವಾದ ಮುಖಲಕ್ಷಣ, ದೇಹದ ದಷ್ಟಪುಷ್ಟತೆಯನ್ನು ಹೊಂದಿದವರು ಶ್ರೀಮಂತರಾಗಿದ್ದರು. ಮೇಷ್ಟ್ರು ಹುಡುಗರು ಕುರಿತು, ಈಗ ಹೇಳಿ, ಬಡತನ ಸಿರಿತನ ಎಂದರೇನು ಎಂದು ಕೇಳಿದರು. ಎದುರುಗಡೆ ಗೋಡೆಯ ಮೇಲೆ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರವಿತ್ತು. ನನ್ನ ಸ್ನೇಹಿತ ದಿಢೀರನೆ ಎದ್ದು, ಸರ್, ಬಡತನ ಎಂದರೆ ಗಾಂಧಿ, ಸಿರಿತನ ಎಂದರೆ ಅಂಬೇಡ್ಕರ್ ಎಂದು ಬಿಟ್ಟ. ಗುರುಗಳಿಗೆ ಎಲ್ಲಿಲ್ಲದ ಕೋಪ ಬಂದು ನನ್ನ ಸ್ನೇಹಿತನ ಮೈ ಮೇಲೆ ಬಾಸುಂಡೆವು ಬಂದವು. ಕೊನೆಗೆ ಸುಸ್ತಾಗಿ ಅಂಬೇಡ್ಕರ್ ಅವರನ್ನು ಶ್ರೀಮಂತ ಅಂತೀಯಾ, ಗಾಂಧಿಯನ್ನು ಬಡವ ಅಂತೀಯ, ಬಡವ ರಾಸ್ಕಲ್ ಎಂದು ಕೋಲನ್ನು ಟೇಬಲ್ ಮೇಲೆ ಪಟಾರನೆ ಇಟ್ಟರು. ಇಲ್ಲಿ ಅಂಬೇಡ್ಕರ್ ಅವರು ಶ್ರೀಮಂತರಂತೆ ಕಂಡರೂ ಶ್ರೀಮಂತರಲ್ಲ, ಗಾಂಧಿ ಬಡವರಂತೆ ಕಂಡರೂ ಬಡವರಲ್ಲ. ಮೇಲ್ವರ್ಗದ ಮೇಷ್ಟ್ರು ಅಂಬೇಡ್ಕರರನ್ನು ಶ್ರೀಮಂತರನ್ನಾಗಿಯೂ ಗಾಂಧಿಯನ್ನು ಬಡವರನ್ನಾಗಿಯೂ ಒಪ್ಪುವ ಮನಸ್ಥಿತಿಯಲ್ಲಿಲ್ಲ. ಇಲ್ಲಿ ಆ ಹುಡುಗನ ಸ್ಥಿತಿಯಲ್ಲಿ ಅಸ್ಪೃಶ್ಯರಿದ್ದರೆ ಮೇಷ್ಟ್ರು ಸವರ್ಣೀಯರನ್ನು ಪ್ರತಿನಿಧಿಸುತ್ತಾರೆ. ಇಲ್ಲಿ ಅಸ್ಪೃಶ್ಯರಿಗೆ ಅರಿವಿನ ಕೊರತೆ, ಮೇಷ್ಟ್ರಿಗೆ ಸತ್ಯದ ಕೊರತೆ.
ಇದು ಭಾರತದ ತುಂಬ ತುಂಬಿ ತುಳುಕುವ ಮನಸ್ಥಿತಿಯೇ ಆಗಿದೆ. ಇದು ಭಾರತದ ತುಂಬ ತುಂಬಿ ತುಳುಕುವ ಮನಸ್ಥಿತಿಯೇ ಆಗಿದೆ. ಆಲಿಸಿದ ತಮಗೆ ಅಭಿನಂದನೆಗಳು.